Hello friends, welcome to Global Online Kannada. Friends, ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ SET 2025 examination 2 November ಅಂದು ನಡೆದಿದೆ. ಸೊ ಅದೇ ರೀತಿಯಾಗಿ ನಿನ್ನೆ ತಾನೇ ಕೀ ಆನ್ಸರ್ ಕೂಡ ರಿಲೀಸ್ ಮಾಡಿದ್ದಾರೆ. ಸೊ ಯಾರಾದರೂ ಕೀ ಆನ್ಸರ್ಗೆ ಅಪ್ಲೈ ಮಾಡೋರು, ಆಕ್ಷೇಪಣೆಗಳನ್ನ ಸಲ್ಲಿಸೋರಿದ್ರೆ ನೀವು ಆಕ್ಷೇಪಣೆಗಳನ್ನ ಕೂಡ ಸರಿಯಾದ ದಾಖಲೆಗಳೊಂದಿಗೆ ಸಲ್ಲಿಸಬೇಕು. ಸೊ ಅದೇ ರೀತಿಯಾಗಿ ಈ ಒಂದು ಕರ್ನಾಟಕ SET 2025 ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆ ಎಷ್ಟು ಜನ ಎಕ್ಸಾಮಿನೇಷನ್ಗೆ ಅಪ್ಲೈ ಮಾಡಿದ್ರು, how many people have applied for kset 2025, how many people have attended the exam, ಎಷ್ಟು ಜನ ವಿದ್ಯಾರ್ಥಿಗಳು ಈ ಎಕ್ಸಾಮಿನೇಷನ್ ಅನ್ನ ಅಟೆಂಡ್ ಆಗಿದ್ದಾರೆ, ಮತ್ತೆ will cut off increase or decrease, ಈಗ ಒಂದು ಕಟ್ ಆಫ್ ಇನ್ಕ್ರೀಸ್ ಆಗ್ಬೋದಾ ಅಥವಾ ಡಿಕ್ರೀಸ್ ಆಗ್ಬೋದಾ ಅಂತ ಅಸಂಪ್ಷನ್ ಅನ್ನ ಮಾಡ್ತಾ ಇದೀವಿ. ಸೊ ಅದೇ ರೀತಿ ಈ ಒಂದು ವಿಡಿಯೋದಲ್ಲಿ ನಾವು ಈ ಮೂರು ಪಾಯಿಂಟ್ ಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಮೊದಲಿಗೆ how many people applied for kset 2025. So ಈ ಒಂದು KEA ಇಂದ ಪ್ರೆಸ್ ರಿಲೀಸ್ ನ ಪ್ರಕಾರ ಕರ್ನಾಟಕ SET 2025 ಗೆ 1,34,000 ಜನ ಏನ್ ಮಾಡಿದ್ರು, ಅಪ್ಲೈ ನ ಮಾಡಿದ್ರು. ಬಟ್ ಎಲ್ಲರೂ ಕೂಡ ಅಟೆಂಡ್ ಆಗಿಲ್ಲ. ಸೊ ಇದರಲ್ಲಿ total 1,21,000 students appeared for the exam. ಕೇವಲ 1,21,000 ವಿದ್ಯಾರ್ಥಿಗಳು ಮಾತ್ರ ಏನ್ ಮಾಡಿದ್ರು, ಈ ಒಂದು kset 2025 ಎಕ್ಸಾಮಿನೇಷನ್ಗೆ ಅಟೆಂಡ್ ಆಗಿದ್ರು. ಸೊ ಇದರಲ್ಲಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಇದರ 6% ಅನ್ನ ಏನ್ ಮಾಡ್ತಾರೆ, 6% ವಿದ್ಯಾರ್ಥಿಗಳಿಗೆ ಮಾತ್ರ ಎಲಿಜಿಬಿಲಿಟಿಯನ್ನ ಕೊಡ್ತಾರೆ. ಇದರ 1,21,000 6% ಮಾಡಿದಾಗ 7260 ಆಗ್ತಾ ಇದೆ. ಸೊ ಕೇವಲ 7260 ವಿದ್ಯಾರ್ಥಿಗಳು ಕೆಸೆಟ್ ಎಲಿಜಿಬಿಲಿಟಿಯನ್ನ ಪಡೆದುಕೊಳ್ತಾರೆ. ಸೊ ಇದ್ರ ಪ್ರಕಾರ ಇವಾಗ ನಾವು ಪೇಪರ್ 1 ಮತ್ತೆ ಪೇಪರ್ 2 ಒಂದು ಈ ಎಕ್ಸಾಮಿನೇಷನ್ ಪ್ಯಾಟರ್ನ್ ಅನ್ನ ನೋಡಿದಾಗ, ಈ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದಾಗ, ಸೊ ಸ್ವಲ್ಪ ಮಾಡ್ರೇಟ್ ಲೆವೆಲ್ ನಿಂದ ಡಿಫಿಕಲ್ಟ್ ಲೆವೆಲ್ಗೆ ಇತ್ತು ಅಂತ ಹೇಳ್ಬೋದು. ಸೊ ಹಲವಾರು ವಿದ್ಯಾರ್ಥಿಗಳನ್ನ ನಾವು ಮಾತನಾಡಿಸಿದೀವಿ, ಕೇಳಿದೀವಿ, ನಮ್ಮ ಫ್ರೆಂಡ್ಸ್ ಕೂಡ ಎಕ್ಸಾಮಿನೇಷನ್ ಅಟೆಂಡ್ ಆಗಿದ್ರು. ಸೊ ಇದನ್ನೆಲ್ಲ ನೋಡಿದ್ರೆ ಸ್ವಲ್ಪ ಕ್ವಶನ್ ಪೇಪರ್ ಏನಿತ್ತು ಮಾಡ್ರೇಟ್ ಲೆವೆಲ್ ನಿಂದ ಒಂದು ಡಿಫಿಕಲ್ಟ್ ಲೆವೆಲ್ ವರೆಗೆ ಇತ್ತು ಅಂತ ಹೇಳ್ಬೋದು ಈ ಒಂದು ಪೇಪರ್ 1. ಸೊ ಅದೇ ರೀತಿಯಾಗಿ ಹಲವಾರು ವಿದ್ಯಾರ್ಥಿಗಳು kset paper 1 ಗಾಗಿ ನಮ್ಮ Global Online Kannada course ಅನ್ನ ಜಾಯಿನ್ ಕೂಡ ಆಗಿದ್ರು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಜಾಯಿನ್ ಆಗಿದ್ರು, ಸ್ವಲ್ಪ ಈಸಿ ಆಗಿತ್ತು, ಸ್ವಲ್ಪ ಕ್ವಶನ್ಸ್ ಎಲ್ಲ ರಿಲೇಟೆಡ್ ಬಂದಿದ್ದು ಅಂತ ಕೂಡ ಹೇಳಿದ್ದಾರೆ. ಸೊ ಎಲ್ರಿಗೂ ಕೂಡ ಆಲ್ the best ಹೇಳ್ತಾ, ಸೊ ಈ ಬಾರಿ ನಮ್ಮ ಒಂದು ಅಸಂಪ್ಷನ್ ನ ಪ್ರಕಾರ, ಸೊ ಈ ಒಂದು ಮಾಹಿತಿಯ ಪ್ರಕಾರ, ಸೊ ನಮಗೆ ನಾವೊಂದು ಪಡೆದ ಮಾಹಿತಿಯ ಪ್ರಕಾರ ಒಂದು ಅಸಂಪ್ಷನ್ ಅನ್ನ ಮಾಡ್ತಾ ಇದೀವಿ. ಕಟ್ ಆಫ್ ಇಲ್ಲ ಅಂತಂದ್ರು ಒಂದ್ 6 ಮಾರ್ಕ್ಸ್ ಆದ್ರೂ ಇನ್ಕ್ರೀಸ್ ಆಗೇ ಆಗ್ಬೋದು ಅಂತ, 6 to 10 marks increase ಆಗೇ, ಕೆಲವೊಂದು ಸಬ್ಜೆಕ್ಟ್ ನಲ್ಲಿ ಇನ್ಕ್ರೀಸ್ ಆಗ್ಬೋದು, ಇನ್ ಕೆಲವೊಂದು ಸಬ್ಜೆಕ್ಟ್ ಗಳಲ್ಲಿ ಒಂದ್ 2 3 4 4 6 ಮಾರ್ಕ್ಸ್ ಕಡಿಮೆ ಕೂಡ ಆಗೋ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ. ಇದು ಪರ್ಫೆಕ್ಟ್ ಅಲ್ಲ, ಕೇವಲ ಅಸಂಪ್ಷನ್ ಅನ್ನ ಮಾಡ್ತಾ ಇದೀವಿ. ಸೊ ಇಲ್ಲಾಂದ್ರೂ ಮಿನಿಮಮ್ 6 ಮಾರ್ಕ್ಸ್ ಇನ್ಕ್ರೀಸ್ ಆಗ್ಬೋದು ಅಂತ ನಾವು ಯೋಚನೆಯನ್ನ ಮಾಡ್ತಾ ಇದೀವಿ. ಸೊ ಆ ರೀತಿ ಆದ್ರೆ, ಸೊ ಇಲ್ಲಿ ನಾವು ಕೆಸೆಟ್ ಅನ್ನ ಪಾಸ್ ಆಗಲು ಎಷ್ಟು ಅಂಕಗಳನ್ನ ಗಳಿಸ್ಬೇಕು? ಸೊ ಉದಾಹರಣೆಗೆ ಒಂದು 6 ಅಂಕಗಳು ಹೆಚ್ಚಿಗೆ ಆಗ್ಬೋದು ಅಂತ ನಾವೇನಾದ್ರೂ ಅಸಂಪ್ಷನ್ ಅನ್ನ ಮಾಡಿದ್ರೆ, ಸೊ ಇಲ್ಲಿ ನಾವು ಕಳೆದ ವರ್ಷದ ಕಟಾಪ್ ಅನ್ನ ನೋಡ್ಬೋದು.
ಸೊ ಇಲ್ಲಿ ಮೊದಲಿಗೆ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು, ಇದು 2024 ನಲ್ಲಿ ನಡೆದ ಎಕ್ಸಾಮಿನೇಷನ್ ಒಂದು ಕಟ್ ಆಫ್ ಆಗಿದೆ. ಇಲ್ಲಿ ಕಾಮರ್ಸ್ ಸಬ್ಜೆಕ್ಟ್ ಅನ್ನ ತೆಗೆದುಕೊಂಡ್ರೆ, ಸೊ 2024 ನಲ್ಲಿ ಕಾಮರ್ಸ್ ನಲ್ಲಿ ಜನರಲ್ ಪೇಪರ್ ಬಂದ್ಬಿಟ್ಟು 156 ಕಟ್ ಆಫ್ ನಿಂತಿತ್ತು. ಸೊ 156 ಪ್ಲಸ್ 6 ಅನ್ನ ಮಾಡಿದ್ರೆ ಏನಾಗ್ತಾ ಇದೆ? 162 ಆಗುತ್ತೆ, ಹೌದಲ್ಲ? ಸೊ ಅದು ಈ ರೀತಿಯಾಗಿ ಇಲ್ಲಿ ನಾವು ಇದಕ್ಕೆ 162, 162 ವರೆಗೂ ಕೂಡ ಕಟ್ ಆಫ್ ನಿಲ್ಲಬಹುದು ಅಂತ ಅಸಂಪ್ಷನ್ ಅನ್ನ ಮಾಡ್ತಾ ಇದೀವಿ. 161, 160ಯಿಂದ 164, 66 ತನಕನೂ ನಿಂದಿರ್ಬೋದು ಕಾಮರ್ಸ್. ನಿಮ್ಗೆಲ್ಲ ಗೊತ್ತಿದೆ, ಯಾವಾಗ್ಲೂ ಕಾಮರ್ಸ್ ಸ್ವಲ್ಪ ಹೈಯೆಸ್ಟ್ ನಲ್ಲಿ ಇರುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು SC ನಲ್ಲಿ 142 ಇದೆ. ಸೊ ಇದು ಕೂಡ 148 ವರೆಗೆ ಹೋಗ್ಬೋದು. ಸೊ ನೆಕ್ಸ್ಟ್ ST ಬಂದ್ಬಿಟ್ಟು, ST ಕೂಡ 142 ಇತ್ತು ಕೊನೆಯ ಸಾರಿ, ಇದು ಕೂಡ 146, 148 ವರೆಗೂ ಹೋಗ್ಬೋದು. ಸೊ ಜೊತೆಗೆ ನೆಕ್ಸ್ಟ್ ಬಂದ್ಬಿಟ್ಟು ಕೆಟಗರಿ 1 148ಗೆ ನಿಂತಿತ್ತು. ಸೊ ಈ ಸಲ ಇದು ಸ್ವಲ್ಪ 154 ತನಕನೂ ಹೋಗ್ಬೋದು. ನೆಕ್ಸ್ಟ್ ಈ 2Aಗೆ ಬಂದಾಗ, 2A category 144 ಇತ್ತು, ಇದು ಕೂಡ 150 ತನಕ ಹೋಗ್ಬೋದು. ಕೆಟಗರಿ 2Bಗೆ ಬಂದಾಗ 142 ಇತ್ತು, 148, 150 ತನಕ ಹೋಗ್ಬೋದು. 3A 148 ಇತ್ತು, ಇದು ಕೂಡ 154, 156 ತನಕ ಹೋಗ್ಬೋದು. ಕೆಟಗರಿ 3Bಗೆ ಬಂದಾಗ ಸೊ 148 ಇತ್ತು, ಇದು ಸ್ವಲ್ಪ 156 ಟು 158 ತನಕ ಹೋಗ್ಬೋದು. ಈ ರೀತಿ ಒಂದ್ 6 ಮಾರ್ಕ್ಸ್, 6 ಈ ಒಂದು ಕಳೆದ ವರ್ಷದ ಕಟಾಫ್ಗಿಂತ ಒಂದ್ 6 marks, 6 to 8 marks ಅಥವಾ 10 ಮಾರ್ಕ್ಸ್ ವರೆಗೂ ನೀವು ಏನಾದ್ರೂ ಹೆಚ್ಚಿಗೆ ಮಾರ್ಕ್ ಅಂಕಗಳನ್ನ ಪಡೆದುಕೊಂಡ್ರೆ, ಸೊ ನೀವು ಸರಳವಾಗಿ kset ಅನ್ನ ಕ್ವಾಲಿಫೈ ಆಗೋ ಚಾನ್ಸಸ್ ಜಾಸ್ತಿ ಇದ್ದೇ ಇರುತ್ತೆ. ಸೊ ಅದೇ ರೀತಿಯಲ್ಲಿ ಕನ್ನಡ ಸಬ್ಜೆಕ್ಟ್ ಅನ್ನ ನೋಡಿದಾಗ, ಸೊ ಕನ್ನಡದಲ್ಲಿ ನೋಡಬಹುದು, ಜನರಲ್ ಮೆರಿಟ್ ನಲ್ಲಿ 152 ಇತ್ತು. ಸೊ SC ನಲ್ಲಿ 140, ST ನಲ್ಲಿ 140, category 1 142, category 2A 142, 2B 138, 3A 144, so 3B ನಲ್ಲಿ 144. ಸೊ ಇವಕ್ಕೆ ಒಂದು 6 ಮಾರ್ಕ್ಸ್ ಆ್ಯಡ್ ಮಾಡ್ತಾ ಹೋಗಿ. ಸೊ ನೀವೇನಾದ್ರೂ ಇಷ್ಟು ಅಂಕಗಳನ್ನ ಪಡೆದಿದ್ರೆ, ಸೊ ನೀವು kset ಅನ್ನ ಕ್ವಾಲಿಫೈ ಆಗೋ ಚಾನ್ಸಸ್ ತುಂಬಾ ಜಾಸ್ತಿನೇ ಇದೆ. ಸೊ ಅದೇ ರೀತಿ ಉಳಿದ ಸಬ್ಜೆಕ್ಟ್ ಎಕನಾಮಿಕ್ಸ್ಗೆ ಕಟಾಪ್ ಅನ್ನ ನೋಡಿದ್ರೆ GMಗೆ 160 ಇತ್ತು, STಗೆ SCಗೆ 144 ಇತ್ತು, STಗೆ 146, category 1 150, 2A 146, 2B 154, 3A 152, 3B 152. So ಈ ರೀತಿಯಾಗಿ ಈ ಎಲ್ಲ ಒಂದು ಕಳೆದ ವರ್ಷದ ಈ ಒಂದು 2024 ಕಟ್ ಆಫ್ಗೆ ನೀವು ಒಂದು 6 ಮಾರ್ಕ್ಸ್ ಆ್ಯಡ್ ಮಾಡ್ತಾ ಹೋಗ್ಬೇಕು. ಸೊ ಅಷ್ಟು ಅಂಕಗಳನ್ನ ಪಡೆದಿದ್ರೆ ನೀವು kset ಅನ್ನ ಕ್ವಾಲಿಫೈ ಆಗೋ ಚಾನ್ಸಸ್ ತುಂಬಾನೇ ಇದೆ. ಸೊ ಈ ಒಂದು PDF ಏನಿದೆ ನಿಮಗೆ KEA ಅವರ ವೆಬ್ಸೈಟ್ ನಲ್ಲಿ ಅವೈಲೇಬಲ್ ಇದೆ. ಸೊ ಯಾವ ಒಂದು ನಿಮ್ಮ ಸಬ್ಜೆಕ್ಟ್ ಇದೆ, ಆ ಸಬ್ಜೆಕ್ಟ್ ಪ್ರಕಾರ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಈ ಒಂದು ಕಳೆದ ವರ್ಷ ನಿಂತ ಒಂದು ಕಟ್ ಆಫ್ಗೆ ಒಂದು 6ರಿಂದ 8 ಮಾರ್ಕ್ಸ್ ಅನ್ನ ಆ್ಯಡ್ ಮಾಡಿ ಅಷ್ಟನ್ನ ಪಡೆದಿದ್ರೆ ನೀವು ಯಾವುದೇ ರೀತಿಯ ಭಯ ಇಲ್ಲದೆ kset ಅನ್ನ ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಆಗಿದೆ. ಸೊ ಅದೇ ರೀತಿಯಾಗಿ ಯಾರೆಲ್ಲ ವಿದ್ಯಾರ್ಥಿಗಳು kset 2026 ಮುಂದೆ ಬರುವ ಎಕ್ಸಾಮಿನೇಷನ್ಗೆ, ಸೊ ಇಲ್ಲಿ ಮುಂದೆ ಬರುವ ಎಕ್ಸಾಮಿನೇಷನ್ ಅಂದ್ರೆ ugc net ಆಗಿರ್ಬೋದು, kset 2026ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ. ಸೊ ಇವಾಗ ನಿಮ್ಗೆ ಗೊತ್ತಿರ್ಬೇಕು, ನಿಮ್ಮ ಮುಂದೆ ಈ ugc net exam ಕೂಡ ಬಂದೇ ಬರುತ್ತೆ. ಸೊ ಅದಕ್ಕೆ ನಾವು ನಮ್ಮ ಒಂದು ಮತ್ತೆ Global Online Kannada course ಅನ್ನ ಕೊಟ್ಟೆ ಕೊಡ್ತೀವಿ. ಸೊ ಈ ಒಂದು ಕೋರ್ಸ್ ಅಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಇರುತ್ತೆ, MCQ lectures ಇರುತ್ತೆ, 50 ಮಾಕ್ ಟೆಸ್ಟ್ಗಳು ಇರ್ತವೆ. ಸೊ ಎಲ್ಲ ಮಾಕ್ ಟೆಸ್ಟ್ಗಳನ್ನ ಮತ್ತೆ ಅಪ್ಡೇಟ್ ಮಾಡಿರ್ತೀವಿ. ನೋಟ್ಸ್ ಇರುತ್ತೆ, 5000 MCQ PDF ಇರುತ್ತೆ, ಎಲ್ಲ ಇಂಗ್ಲಿಷ್ ಮತ್ತೆ ಕನ್ನಡದಲ್ಲಿ ನಿಮಗೆ ಸಿಗುತ್ತೆ. ಎಲ್ಲ previous year question papers, model question papers ಗಳನ್ನ ಕೊಡ್ತೀವಿ. ಸೊ ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟರ್ ಆಗಿ ನಂತರ ಈ ಒಂದು ಆ್ಯಪ್ನಲ್ಲಿ ನೀವು ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಅವೈಲೇಬಲ್ ಆಗುತ್ತೆ. ಸೊ ನಂತರ ಇಲ್ಲಿ ಪೇಪರ್ 2 ಆಗಿ notes and MCQ set ಅನ್ನ ಕೂಡ ಕೊಡ್ತಾ ಇದೀವಿ ಎಲ್ಲಾ ವಿಷಯಗಳ ಮೇಲೆ. ಸೊ ನೀವು ಜಾಯ್ನ್ ಆಗಲು ಇದಕ್ಕೂ ಕೂಡ ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಸರ್ಚ್ ಮಾಡೋದ್ರ ಮೂಲಕ ಜಾಯ್ನ್ ಆಗ್ಬಹುದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, I wish all the best to all. Thank you.